ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ
ಸರ್. ಈಗ ನಿಮ್ಮ ಆಫೀಸಿಗೆ ಸಾಕಷ್ಟು ಜನಗಳು ಬಂದಾಗ ನೀವು ಅವ್ರ ಸಮಸ್ಯೆನ ಹೆಂಗೆ ಪತ್ತೆ ಮಾಡ್ತೀರಾ? ಒಂದು ಇದೇ ಸಮಸ್ಯೆ ಅಂತ ಗೊತ್ತಾಗಬೇಕಂದ್ರೆ ಒಂದಷ್ಟು ನಿಮ್ಮದೇ ಏನು ಪ್ರೋಸೆಸ್ ನೀವು ಬಳಸ್ಕೋತೀರ? ಸೊ ಅವ್ರು ಬಂದವರು ಅವ್ರಾಗ ಅವರ ಸಮಸ್ಯೆ ಹೇಳಿಲ್ಲ ಅಂದರೂ ನಿಮ್ಮ ಅಬ್ಸರ್ವೇಷನಲ್ಲಿ ಇವ್ರಿಗೆ ಈ ಥರದ ತೊಂದರೆ ಇದೆ, ಈ ಥರದ್ದೇ ಒಂದು ಏನೋ ಒಂದು ಸಮಸ್ಯೆ ಕ್ರಿಯೇಟ್ ಒಂದು ಪ್ರಯೋಗನೋ ಇನ್ನೊಂದು ಆಗೈತೆ ಅಂತ ಪತ್ತೆ ಮಾಡಿಕೊಂಡು ಆಮೇಲೆ ನೀವು ಯಾವ ರೀತಿ ಅದನ್ನು ಪರಿಹಾರದ ಮೂಲ ಇವುಗಳನ್ನ ನಿಮ್ಮ ಒಂದು ಪ್ರೊಸೆಸ್ಸು ಹೆಂಗಿರುತ್ತೆ, ಯಾವ ರೀತಿ ಅನ್ನೋದನ್ನು ನಿಮ್ಮ ಬಗ್ಗೆನೇ ಒಂದು ವಿಚಾರ ಮೊದಲು ತಿಳಿಸಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅರವಿಂದ್ ಸರ್, ಇವಾಗ ನಮ್ಮ ಒಂದು ಕಚೇರಿಗೆ ಪ್ರತಿದಿನ ತುಂಬ ಜನ ಬರ್ತಾರೆ.
ಹ್ಞೂ
ಒಬ್ರೊಬ್ರದ್ದು ಒಂದೊಂದು ಸಮಸ್ಯೆ.
ಹ್ಞೂ
ಆ ಒಂದು ಸಮಸ್ಯೆಗಳು ಯಾವ ಥರ ಅದಕ್ಕೆ ಪರಿಹಾರ ಕಂಡ್ಕೊಳ್ತೀವಿ ಅಂದರೆ, ನಾವು ಬೇರೆಯವ್ರ ಥರ ಬರೀ ಒಂದು ಎರಡು ಪ್ರಶ್ನೆಯಲ್ಲಿ ನೋಡಲ್ಲ, ಎಲ್ಲ ರೀತಿಯೂ ನಾವು ನೋಡ್ಕೊಂಡ್ಬರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಈಗ ಓಶೋ ಟೆರೆಟ್ ಕಾರ್ಡ್ ಇರ್ಬೋದು, ನ್ಯೂಮ್ರಾಲಜಿ ಇರ್ಬೋದು, ಫೇಸ್ ರೀಡಿಂಗ್ ಇರ್ಬೋದು, ಈ ಒಂದು ಜ್ಯೋತಿಷ್ಯದ ಬೇರೆ ಭಾಗಗಳಿದೆಲ್ಲ.
ಹ್ಞೂ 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 ಹ್ಞೂ
ಇವರೆಲ್ಲ ಹೆಂಗೆ ಅಂತ ಹೇಳಿದ್ರೆ ಒಂದೇ ತಾಯಿಯ ಮಕ್ಕಳಿದ್ದಂಗೆ.
ಹ್ಞೂ
ಈ ಒಂದು ಪ್ರಶ್ನೆಗಳನ್ನೆಲ್ಲ ನಾವು ಅತಿ ಕಷ್ಟವಾದಾಗ ಆ ಪರಿಹಾರ ನಮಗೆ ಕಂಡ್ಕೊಳ್ಳೋದಿಕ್ಕೆ ಈ ಎಲ್ಲ ಒಂದು ರೀತಿಯಲ್ಲೂ ನಾವು ನೋಡ್ತೀವಿ.
ಹ್ಞೂ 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 ಹ್ಞೂ
ಈಗ ಒಂದು ವ್ಯಕ್ತಿ ನಮ್ಮ ಮುಂದೆ ಬಂದು ಕೂತ್ಕೊಂಡಿದ್ದಾರೆ ಅಂದರೆ ಮೊದಲನೇದಾಗಿ ಫೇಸ್ ರೀಡಿಂಗ್ ಆಗುತ್ತೆ.
ಓಕೆ. ಹ್ಞೂ
ಫೇಸ್ ರೀಡಿಂಗ್ ಹೆಂಗ್ ಗೊತ್ತಾಗತ್ತೆ ಅಂತ ಹೇಳಿದ್ರೆ, ಕಣ್ಣಿನ ನರದಿಂದ, ಕಣ್ಣಿಂದ, ಮುಖದ ಭಾವನೆಗಳಿಂದ, ಆ ವ್ಯಕ್ತಿಯ ಒಂದು ಹಾವಭಾವದಿಂದ, ಹೀಗೆ ನಮಗೆ ಫೇಸ್ ರೀಡಿಂಗ್ ಗೊತ್ತಾಯ್ತು ಅಂತ ಹೇಳಿದ್ರೆ, ನೆಕ್ಸ್ಟ್ ನ್ಯೂಮ್ರಾಲಜಿ.
ಹ್ಞೂ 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 ಹ್ಞೂ
ನ್ಯೂಮ್ರಾಲಜಿ ಹೇಗೆ ಅಂತ ಹೇಳಿದ್ರೆ, ಈಗ ಒಬ್ರು ಬಂದು ಕೂತ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅವರು ಏನೇನು ಅವರಲ್ಲಿ ವಸ್ತುಗಳಿದೆ ಅಂತ, ಒಂದು ಕನ್ನಡಕ, 3 ಪೆನ್ನು, ಅವ್ರ ಜೋಬಲ್ಲಿ ಏನೇನು ಒಂದು ವಸ್ತುಗಳಿದೆ, ಎಷ್ಟು ಕಾಯಿನ್ ಇದೆ, ಎಷ್ಟು ನೋಟ್ ಇದೆ, ಅವರು ಫೋನ್ ಎಷ್ಟಿದೆ, 2 ಫೋನು, ಒಂದು 4 ಉಂಗುರ, ಅದೆಲ್ಲವೂ ಅಲ್ಲಿ ಬೇಕು ನಮ್ಮ ಲೆಕ್ಕಕ್ಕೆ.
ಹ್ಞೂ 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 ಓಕೆ.
ಪ್ರಶ್ನಾಶಾಸ್ತ್ರ ಅಂದರೆ ಅದೇನೆ, ನ್ಯೂಮ್ರಾಲಜಿ ಅಂದರೆ ಅದೇ.
ಹ್ಞೂ ಹ್ಞೂ
ನ್ಯೂಮ್ರಾಲಜಿಯಲ್ಲಿ ಅದೆಲ್ಲ ಲೆಕ್ಕ ತಗೊಂಡು ಆ ಸಮಯದಲ್ಲಿ ಹಲ್ಲಿ ಕೂಗೋದೆಲ್ಲ ಇದೆಯಲ್ಲ, ಚೂಟೋದೆಲ್ಲ ಇದೆ, ಅದನ್ನು ಲೆಕ್ಕ ತಗೊಳ್ತೀವಿ.
ಹ್ಞೂ ಚೂಟೋದು. ಹ್ಞೂ ಹ್ಞೂ
ಯಾವುದಾದ್ರೂ ಒಂದು ಪಕ್ಷಿ ಕೂಗಿದ್ರೆ ಅದು ಲೆಕ್ಕ ತಗೊಳ್ತೀವಿ. ಒಂದು ಹಾರ್ನ್ ಸೌಂಡ್ ಕೇಳಿದ್ರೆ ಅದು ಲೆಕ್ಕ ತಗೊಳ್ತೀವಿ. ಈ ಥರ ಎಲ್ಲ ಲೆಕ್ಕ ನ್ಯೂಮರಾಲಜಿಯಲ್ಲಿ ತಗೊಂಡ್ರೆ ಓಶೋ ಟೆರೆಟ್ ಕಾರ್ಡ್ ಅಂತ ಇದೆ. ಅದು ಡೈರೆಕ್ಟ್ ಆಗಿ ಮನುಷ್ಯನ ಒಂದು ಮನಸ್ಸಿಗೆ ಸಂಬಂಧಪಟ್ಟಿರೋದು.
ಹ್ಞೂ ಹ್ಞೂ ಹ್ಞೂ
ಆ ಮನಸ್ಸಿನ ಒಂದು ಕಷ್ಟ ಏನಿದೆ, ಆ ಮನಸ್ಸು ಎಷ್ಟು ನೋವು ಪಟ್ಟಿದೆ, ಇದೆಲ್ಲವೂ ಆ ಒಂದು ಟೆರೆಟ್ ಕಾರ್ಡ್ ಇಂದ ಗೊತ್ತಾಗುತ್ತೆ. ಒಂದು ಸಲ ನಾವು ಆ ಟೆರೆಟ್ ಕಾರ್ಡ್ ರೀಡ್ ಮಾಡಿದಾಗ ಆ ಒಂದು ಮನುಷ್ಯನ ಒಂದು ಭಾವನೆ ಏನಿದೆ, ಆ ವ್ಯಕ್ತಿಯ ಮನಸ್ಸಲ್ಲಿ ಏನಿದೆ ಅನ್ನೋದು ಅಲ್ಲಿ ನಮ್ಗೆ ಗೊತ್ತಾಗತ್ತೆ.
ಸೊ ಅಬ್ಸರ್ವ್ ಆಗುತ್ತೆ.
ಅಬ್ಸರ್ವ್ ಆಗುತ್ತೆ. ನಿಜವಾದಂಥ ವಿದ್ಯಾವಂತರಿಗೆ ಈ ಒಂದು ಎಲ್ಲ ಟೆಕ್ನಿಕ್ಗಳನ್ನ ಬಳಸ್ಕೊಳ್ತಾರೆ.
ಹ್ಞೂ ಹ್ಞೂ
ಇದೆಲ್ಲದಕ್ಕೂ ಬಹಳ ಒಂದು ಶಕ್ತಿ ಯಾವುದು ಅಂತ ಹೇಳಿದ್ರೆ yakshini ತಾಯಿ, ಮಹಾಯಕ್ಷಿಣಿ, ದೀಪಯಕ್ಷಿಣಿ, ನಾಗಯಕ್ಷಿಣಿ, ರಕ್ತಾಕ್ಷ yakshini, ಈ ಎಲ್ಲ ಯಕ್ಷಿಣಿಗಳ ಒಂದು ಶಕ್ತಿಯಿಂದ ಈ ಜ್ಯೋತಿಷ್ಯಕ್ಕೆ ಇನ್ನಷ್ಟು ಪ್ರಚೋದನೆ, ಇನ್ನಷ್ಟು ಶಕ್ತಿ ಜಾಸ್ತಿ ಆಗುತ್ತೆ, ಅನುಭವಗಳು ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ
ಬಹಳಷ್ಟು ವರ್ಷಗಳಿಂದ ಇದಕ್ಕೆ ಸೂಕ್ತವಾದಂತ ಒಂದು ಪರಿಹಾರ ನಾವು ಕಂಡುಕೊಳ್ತಾನೆ ಬರ್ತಾ ಇದ್ದೀವಿ. ಯಾರಾದ್ರೂ ಒಂದು ವ್ಯಕ್ತಿ ಬಂದಿದ್ದಾರೆ ಅಂದ್ರೆ ಕರೆಕ್ಟಾಗಿ ಅವ್ರಿಗೆ ಏನು ಆಗ್ಬೇಕು, ಅವ್ರ ಸಮಸ್ಯೆ ಏನು, ಆ ಪರಿಹಾರ ಏನು ಮಾಡಬೇಕು ಅಂತ. ನಂತರ ಪರಿಹಾರ ಏನು ಅಂತ ನಮ್ಗೆ ಗೊತ್ತಾದಾಗ ನಾವು ಯಾವುದೇ ಒಂದು ಊರಿಗೆ, ಈಗಾಗಲೇ ಸಾಕಷ್ಟು ಸಲ ನಾವು ಹೇಳಿದ್ದೀವಿ, ಎಷ್ಟೇ ದೂರ ಆದ್ರೂ ನಾವು ಪ್ರಯಾಣ ಮಾಡ್ತೀವಿ, ಒಬ್ರೊಬ್ರೇ ನಾವು ಹೋಗುವಂಥದ್ದು, ಮೂಲಿಕೆಗಳನ್ನೆಲ್ಲ ಕಾರಲ್ಲಿ ಹಾಕೊಳ್ಳೋದು, ಹೋಗ್ತಾ ಇರೋದು. ಈ ಒಂದು ಆ ಒಂದು ಸಮಯ ಯಾವುದು, ಯಾವ ಸಮಯದಲ್ಲಿ ಹೋಗ್ಬೇಕು, ಹೊರಡಬೇಕು, ಅಲ್ಲಿ ಯಾವಾಗ ತಲುಪಬೇಕು, ನಾವು ಯಾವಾಗ ಪೂಜೆ ಶುರು ಮಾಡಬೇಕು, ಇದೆಲ್ಲವೂ ಇರುತ್ತೆ.
ಹೌದು.
ನಾವು ಎಲ್ಲೇ ಹೋದ್ರೂ ಸುಮಾರು ಒಂದು 20 ವರ್ಷದಿಂದ ಈ ತಾಯಿ ಜೊತೆಗಿದ್ದಾಳೆ.
ಸೊ ಇವ್ರ ಹೆಸರು ಸರ್?
ಇವರ ಹೆಸರು ಬಂದು patala yakshini. ಅವಳ ಇನ್ನೊಂದು ಹೆಸರು ಬಂದ್ಬಿಟ್ಟು smashana bairavi ಅಂತ.
smashana bairavi.
ಪಾತಾಳ ಯಕ್ಷಿಣಿಯ ಇನ್ನೊಂದು ಅವತಾರ, ಇನ್ನೊಂದು ರೂಪ smashana bairavi. ಈ smashana bairavi ನನ್ನ ಜೊತೆಗಿರೋದ್ರಿಂದಾನೆ ಇಷ್ಟು ವರ್ಷಗಳ ಕಾಲ ಎಲ್ಲಾ ಒಂದು ತಾಂತ್ರಿಕದಲ್ಲಿ ಯಶಸ್ಸು ಕಾಣ್ತಾ ಬರ್ತಾ ಇದ್ದೀವಿ. ಪ್ರತಿ ಒಂದು ಸಮಸ್ಯೆನು, ಭೂಮಿ ಒಳಗಡೆ ಇರೋದಿರ್ಬೋದು, ಭೂಮಿ ಮೇಲ್ಗಡೆ ಇರ್ತಕ್ಕಂಥದ್ದು, ಮನುಷ್ಯನ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು, ಇದೆಲ್ಲವೂ ಆ ತಾಯಿಯ ಒಂದು ಪರಿಹಾರ ಆಗತ್ತೆ. ಆ yakshini ನನಗೆ ಸಿಕ್ಕಿರುವಂಥದ್ದು ಕೇರಳದಲ್ಲಿ, ತ್ರಿಶೂರ್ ಅನ್ನುವಂಥದ್ದು ನನ್ನ ವಿದ್ಯಾಸ್ಥಾನ. ಅದು ಆ ವಿದ್ಯೆ ಅಲ್ಲೇ ಆಗಿರೋದು ಸಂಪೂರ್ಣವಾಗಿ. ಆ ವಿದ್ಯೆ ನಡೀತಾ ಇರ್ಬೇಕಾದ್ರೆ, ಅಲ್ಲಿ ಕಲಿತಾ ಇರ್ಬೇಕಾದ್ರೆ ನಂಗೆ ಸಿಕ್ಕಿರುವಂಥದ್ದು ಇದು.
ಆ ತಾಯಿ ಸಿಕ್ಕಿದ ಮೇಲೆ ತುಂಬಾ ಅಂದ್ರೆ ತುಂಬಾನೇ ಅಭಿವೃದ್ಧಿ ಆಯಿತು. ಎಲ್ಲ ಕೆಲಸದಲ್ಲಿ ಜಯ ಸಿಕ್ತು, ಎಲ್ಲ ಕಡೆ ಪ್ರಶಂಸೆ, ಜನಗಳ ಒಂದು ಒಳ್ಳೆ ಒಂದು ನಮಗೆ ಉನ್ನತವಾದಂಥ ಹೆಸರು,
ಅಂದರೆ ಒಂದು ಎಲ್ಲ ಕಡೆ ನಮಗೆ ಒಂದು ಫೇವರ್ ಆಗಿ ಇರುವಂಥದ್ದು,
ಫೇವರ್ ಆಗಿರುವಂಥದ್ದು. ಯಕ್ಷ ಈ ಒಂದು ತಾಯಿಯ ಒಂದು ಶಕ್ತಿ ಏನು ಅಂತ ಹೇಳಿದ್ರೆ, ಎಷ್ಟೇ ಕಷ್ಟಕರವಾದಂಥ ಸಮಸ್ಯೆ ಇರಲಿ, ಎಂಥ ಒಂದು ತಾಂತ್ರಿಕದಲ್ಲಿ ಯಾವುದಾದ್ರೂ ಒಂದು ಮಾಂತ್ರಿಕರು ಕಟ್ಟಾಕಿರ್ಲಿ, ಈ ತಾಯಿ ಅಲ್ಲಿ ತಗೊಂಡೋದ್ರೆ ಆಯ್ತು, ಅದೆಲ್ಲ ಕಟ್ಟೆಲ್ಲ ಕಟ್ಟಾಗ್ಬಿಡುತ್ತೆ.
ಸೊ ಆಟೋಮೆಟಿಕ್ ನೀವೇನು ಎಕ್ಸ್ಟ್ರಾ ಕೆಲಸ
ಆಟೋಮೆಟಿಕ್ ಕಟ್ಟಾಗತ್ತೆ. ಏನಿಲ್ಲ. ಒಂದು ಏನಾದ್ರೂ ಒಂದು ಗಾಳಿ ಸೋಕಿರ್ಲಿ, ಒಂದು ಪ್ರೇತ ಅಂಟ್ಕೊಂಡಿರ್ಲಿ, ತಲೆ ಮೇಲೆ ಇಡ್ತಾ ಇದ್ದಂಗೆ ಪರಿಹಾರ.
ಸೊ ನೀವು ತಗೊಂಡು ಎಲ್ಲಿಗೆ ಬೇಕೋ ಪ್ರಯಾಣ ಮಾಡ್ಬೋದು,
ಎಲ್ಲಿ ಬೇಕಾದ್ರೂ ಪ್ರಯಾಣ, ಎಲ್ಲ ಕಡೆ ನಾವು ಪ್ರಯಾಣ ಮಾಡ್ತೀವಿ. ನಮ್ಮ ಕಾರಲ್ಲಿ ಆ ತಾಯಿ ಇದ್ದೇ ಇರ್ತಾರೆ. ಅಲ್ಲಿಗೆ ನಾವು ಇಬ್ರು ಇರ್ತೀವಿ ಕಾರಲ್ಲಿ. ಈ ಶಿಷ್ಯರನ್ನೆಲ್ಲ ನಾವೇನು ಅಂತ ಹೇಳಿದ್ರೆ ಬಸ್ಸಲ್ಲಿ ಕರ್ಸ್ಕೊಳ್ತೀವಿ ಅಥವಾ ಅವ್ರಿಗೆ ಇನ್ನೊಂದು ಕಾರಲ್ಲಿ ಕರೆಸ್ತೀವಿ. ಆದ್ರೆ ನಮ್ಮ ಜೊತೆಗೆ ನಾವಿಬ್ಬರೇ ಇರೋದು, ಇನ್ಯಾರು ಇರಲ್ಲ. ಮೂಲಿಕೆಗಳು, ತಾಯಿ, ನಾನು, ಇದೇ ತರನೇ ಇರಬೇಕು ಅನ್ನೋದಿದೆ. ಹಾಗಾಗಿ ಸುಮಾರು ವರ್ಷಗಳಿಂದ ಇದೇ ತರನೇ ನಡ್ಕೊಂಡು ಬರ್ತಾ ಇರೋದು, ಇದೇ ತರ ನಡೀತಾ ಇರೋದು. ಅದೇ ತರ ಬಹಳಷ್ಟು ಸಮಸ್ಯೆಗಳು, ಬಹಳಷ್ಟು ಇದು ನಾವು ಹೇಳ್ದಂಗೆನೆ ಈ ದೆವ್ವ, ಪ್ರೇತ ಬಾಧೆ, ಪೀಡೆ, ಪಿಚಾಚಿಗಳು ಏನಿದೆ, ಮೋಹನ, ಸ್ತಂಭನ, ಮಾರಣ, ಜಾರಣ ಅನ್ನುವಂಥದ್ದು ಏನು ಪ್ರಯೋಗಗಳಿದೆ, ಅದೆಲ್ಲದ್ದು ಒಡೆದು ಓಡಿಸುವಂಥ ತಾಯಿ. ಈ ತಾಯಿ ನಮ್ಮ ಜೊತೆಗೆ ಸದಾಕಾಲ ನಮ್ಮ ಆಫೀಸಲ್ಲೂ ಅಮ್ಮನವ್ರು ಇರ್ತಾರೆ. ಮತ್ತೆ ನಾವು ಹೋಗುವಂತ ಎಲ್ಲ ಒಂದು ಊರುಗಳಲ್ಲಿ ಎಲ್ಲ ಜಾಗದಲ್ಲೂ ನಾವು ಕರ್ಕೊಂಡು ಹೋಗ್ತೀವಿ. ಸ್ಮಶಾನ ಭೈರವಿ ಅಂದ್ರೆ ಬಹಳ ವಿಶೇಷ. ಯಾವತ್ತೇ ಆಗ್ಲಿ ಯಾರು ಅದನ್ನ ಕಟ್ಟಾಕ್ಲಿಕ್ಕೆ ಆಗಲ್ಲ. ಆ ತಾಯಿ ಅದೇ ತರನೇ ಇರಬೇಕು ಅಂತ. ಆ ತಾಯಿಯ ನರಗಳದು ಏನ್ ನಾವು ಆ ದಾರವನ್ನು ಸುತ್ತಿದೀವಿ.
ಸೊ ಒಂದು ಬಟ್ಟೆ ಕಟ್ಟಿದ್ದೀರಾ?
ಇಲ್ಲ, ದಾರ ಅದು.
ದಾರ ಅದು.
ದಾರ ಅದು. ಆ ಬಂಧನಗಳು ಅದು ಏನು ಅಂತ ಹೇಳಿದ್ರೆ ತಾಯಿ ಅದೇ ತರನೇ ಇರಬೇಕು ಅಂತ, ಹಾಗೆ ಇರಬೇಕು, ಅದೇ ತರನೇ ಅವಳನ್ನ ಯಾವುದೇ ಕಾರಣಕ್ಕೂ ಅದು ತೆಗಿಯಂಗಿಲ್ಲ. ಅದು ಆ ತಾಯಿಯ ನರ ಅಂತ ಲೆಕ್ಕ.
ಓಕೆ, ಸಂಚಾರ ಇರುತ್ತಾರೆ,
ಸಂಚಾರ ಇರುತ್ತೆ ಅದರಲ್ಲಿ, ಬಹಳಷ್ಟು ಒಂದು ನಡೀತಾ ಇರುತ್ತೆ. ಅದೆಲ್ಲವನ್ನು ನಾವು ನಮ್ಮ ಒಂದು ಪ್ರಯೋಗಕ್ಕೆ ಬಳಸ್ಕೊಳ್ತೀವಿ. ಇದೆಲ್ಲ ಸುಮಾರು ವರ್ಷಗಳಿಂದ ನಡೀತಾ ಇದೆ. ಈ ಒಂದು ತಾಯಿಯ ಒಂದು ಇನ್ನೊಂದು ಅಷ್ಟು ನಾವು ಆ ಶಕ್ತಿ ಜಾಸ್ತಿ ಮಾಡಬೇಕು ಅಂದ್ರೆ ಯಾರು ಇಲ್ಲದೆ ಇರುವಂತ ಜಾಗ, ಯಾವ್ದಾದ್ರು ಒಂದು ಗುಡ್ಡದಲ್ಲಿ ಹೋಗ್ಬಿಟ್ಟು ಕೂತ್ಕೊಳ್ಳುವಂಥದ್ದು, ಅಲ್ಲಿ ಆ ತಾಯಿಯ ಒಂದು ಮೂಲ ಮಂತ್ರದಿಂದ ಅದನ್ನ ಇನ್ನೂ ಒಂದು ಶಕ್ತಿ ಆಕ್ಟಿವ್ ಮಾಡುವಂಥದ್ದು. ಇದ್ರ ಜೊತೆಗೆ ನಾವು ಇದಿಲ್ಲ ಅಂತ ಹೇಳಿದ್ರೆ ಸ್ಮಶಾನದಲ್ಲಿ ಅಲ್ಲಿ ಕೂತ್ಕೊಂಡು, ಇಲ್ಲ ನದಿ ತೀರದಲ್ಲಿ ಅಂತ ಕಡೆ ಎಲ್ಲ ಕೂತ್ಕೊಂಡು ಆ ತಾಯಿಯ ಒಂದು ಶಕ್ತಿಯನ್ನ ನಾವು ವೃದ್ಧಿ ಮಾಡಿಕೊಂಡು ನಾವು ಕೆಲವೊಂದು ಕೆಲಸಗಳು ಸಿದ್ಧಿ ಮಾಡ್ಕೊಳ್ತೀವಿ.
ಸೊ ಸಿದ್ಧಿ ಸಾಧನೆಗೆ ಬಳಸ್ಕೋತೀರಾ?
ಬಳಸ್ಕೊಳ್ತೀವಿ.
ಸೊ ಈ ಒಂದು ಮಂತ್ರ ನೀವು ಜನಕ್ಕೆ ಕೊಡ್ಬೋದಾ?
ಮುಖ್ಯವಾಗಿ ಈ ಮಂತ್ರಗಳು ಖಂಡಿತವಾಗ್ಲೂ ಕೊಡ್ತೀವಿ. ಈ ಮಂತ್ರಗಳು ಏನೇ ಇದ್ರೂ ನಾವು ವಾಹಿನಿಲಿ ಹೇಳೋಕ್ಕಿಂತ ಯಾರೇ ಬಂದ್ರು ಆಫೀಸಲ್ಲಿ ಈ ತಾಯಿಯನ್ನ ಅವರಿಗೆ ಕೊಡ್ತೀವಿ, ಕೈಗೆ ಇಟ್ಕೋಬೋದು, ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ
ಈ ತಾಯಿಯನ್ನ ಇಟ್ಕೊಂಡು ಆ ಮಂತ್ರ ಜಪವನ್ನು ಮಾಡಿಕೊಂಡು ಸಿದ್ಧಿ ಒಂದು ಸಲ ಮಾಡಿಕೊಂಡ್ರೆ ಅದ್ರ ಪವರ್, ಅದರ ಎನರ್ಜಿನೇ ಬೇರೆ. ಏನು ಬೇಕು ಅದೆಲ್ಲವೂ ಸಿಗತ್ತೆ.
ಹ್ಞೂ
ಏನು ಕಳ್ಕೊಂಡಿದ್ದಾರೆ ಅದೆಲ್ಲ ಪಡ್ಕೊಳ್ತಾರೆ.
ಸೂಪರ್.
ಏನೇನು ಸಮಸ್ಯೆ ಇದೆ, ಮುಖ್ಯವಾಗಿ ಮಕ್ಕಳಿಗೆ ತುಂಬ ಒಳ್ಳೇದಾಗತ್ತೆ.
ಹ್ಞೂ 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 ಓದಬೇಕು.
ದೀರ್ಘ ಆಯಸ್ಸು, ದೀರ್ಘ ವಿದ್ಯಾ ಬುದ್ಧಿ, ಜೊತೆಗೆ ವ್ಯಾಪಾರದಲ್ಲಿ ಉನ್ನತಿ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಬಹಳ ಮುಖ್ಯವಾಗಿ ಮಾಟ ಮಂತ್ರ ಸಮಸ್ಯೆ ಇರಲ್ಲ, ಪೀಡೆ ಪಿಚಾಚಿ ಕಾಟಗಳು ಏನು ಇರಲ್ಲ.
ಹ್ಞೂ ಹ್ಞೂ
ಈ ಯಾವಾಗಲೂ ನನ್ನ ತಾಯಿ ಜೊತೆಗೆ ಇರ್ತಾಳೆ.
ಹ್ಞೂ
ಮತ್ತೆ ನಾವು ಯಾವುದೇ ಒಂದು ಊರಿಗೆ ಹೋಗ್ಬೇಕಾದ್ರೂ ಜೊತೆಗೆ ಕರ್ಕೊಂಡು ಹೋಗ್ತೀವಿ.
ಸೂಪರ್, ತುಂಬ ಒಳ್ಳೆ ವಿಚಾರ ಹೇಳಿದ್ರಿ. ಸಾಮಾನ್ಯವಾಗಿ ನೀವು ನಿಮ್ಮ ಆಫೀಸಿಗೆ ಬರೋ ನಮ್ಮ ಯಾರಾದರೂ ಸಮಸ್ಯೆಯಲ್ಲಿರೋರಿಗೆ ಯಾವ ರೀತಿ ನಿಮ್ಮ ಒಂದು ಪ್ರೋಸೆಸ್ ಇರುತ್ತೆ, ಯಾವ ರೀತಿ ಅವ್ರ ಸಮಸ್ಯೆ ನೀವು ಪತ್ತೆ ಮಾಡ್ತೀರಾ, ಪರಿಹಾರ ಹೆಂಗೆ ಮಾಡ್ತೀರಾ, ಮತ್ತು ನಿಮ್ಮ ಬ್ಯಾಕ್ಗ್ರೌಂಡಲ್ಲಿ ಏನೆಲ್ಲ ಒಂದು ಶಕ್ತಿಗಳು ನಿಮ್ಮದು ಒಂದು ಒಂದು ಕೆಲಸ ಇರುತ್ತೆ ಅನ್ನೋದನ್ನು ಕೇಳಿದ್ದಕ್ಕೆ ಮುಖ್ಯವಾಗಿ ತಾಯಿಯವರು, ಸೊ ಸ್ಮಶಾನ ಭೈರವಿ, ಸೊ ಅವರು ಒಂದು ಆಶೀರ್ವಾದ ಸದಾ ನಿಮ್ಮ ಜೊತೆಯಲ್ಲಿ ಇರ್ತದೆ.
ಸ್ಮಶಾನ ಭೈರವಿ.
ಸೊ ಅವ್ರನ್ನ ತೋರಿಸಿದ್ದೀರ ನಮ್ಮ ವೀಕ್ಷಕರಿಗೂ, ಇದು ಎಲ್ಲ ಕಡೆ ಒಳ್ಳೇದಾಗಲಿ. ಸೊ ನಿಮ್ಮ ಹತ್ರ ಬರೋವ್ರಿಗೆ ತಾಯಿ ಮುಖಾಂತರ ಎಲ್ಲ ಪರಿಹಾರ ಜಲ್ದಿ ಆಗಲಿ, ಸಮಸ್ಯೆಗಳು ಬಗೆಹರಿದು ಎಲ್ಲರಿಗೂ ಸೊ ಪೀಸ್ ಆಫ್ ಮೈಂಡ್ ಒಳ್ಳೇದಾಗಬೇಕು.
ಖಂಡಿತ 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 ಖಂಡಿತ.
ಸೊ ವೀಕ್ಷಕರೇ, ಯಾಕಂದರೆ ಸ್ಮಶಾನ ಭೈರವಿ ತಾಯಿ ಡೈರೆಕ್ಟಾಗಿ ನಾಗರಾಜ್ ಭಟ್ರು ಯಾವತ್ತೂ ನಾನು ಇವ್ರ ಜೊತೆಯಲ್ಲೇ, ನಮ್ಮ ಜೊತೆಯಲ್ಲೇ ಇವ್ರು ಇರ್ತಾರೆ, ಎಲ್ಲೇ ಹೋದರೂ ಅವ್ರನ್ನ ನಾವು ಕರ್ಕೊಂಡೆ ಓಡಾಡ್ತಿದ್ದೀವಿ ಅಂತ ಅವರು ಹೇಳಿದ್ರು. ಅವರು ಪರ್ಸ್ನಲ್ ವಿಚಾರ. ಬಟ್ ಆ ತಾಯಿ ಅದೇ ಥರನೇ ಅವ್ರಿಗೆ ರಕ್ಷಣೆ ಕೊಟ್ಕೊತ ಅವರಲ್ಲಿ ಬರೋ ಸಮಸ್ಯೆಗಳನ್ನು ತಾಯಿ ಮುಖಾಂತರ ಪರಿಹಾರ ಕೊಟ್ಕೊತ ಬಂದಿದ್ದಾಳೆ.
ಪರಿಹಾರ.
ಸೊ ಈ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀನಿ. ನೆಕ್ಸ್ಟು ಇನ್ನೂ ಬೇರೆ ವಿಚಾರಗಳನ್ನ ನಾಗರಾಜ್ ಭಟ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.